ಅಂತ ಮೊದಲಿಗೆ B M T C ನೋಡ್ಬಿಡೋಣ, ಮೊದಲು ಎಷ್ಟಿತ್ತು ಆಮೇಲೆ ಎಷ್ಟಾಗುತ್ತೆ ಅನ್ನುವಂಥದ್ದು. ಮೆಜೆಸ್ಟಿಕ್ನಿಂದ ಜಯನಗರ ಮೊದಲು ಇಪ್ಪತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತ್ಮೂರು ರೂಪಾಯಿ ಆಗುತ್ತೆ. ಸೊ ಸುಮ್ಮನೆ ಮೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಮೆಜೆಸ್ಟಿಕ್ನಿಂದ ಸರ್ಜಾಪುರ ಹಿಂದೆ ಪರಿಷ್ಕೃತ ದರ ಇಪ್ಪತ್ತ್ಮೂರು ರೂಪಾಯಿ ಇತ್ತು, ಈಗ ಹೊಸ ದರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಅದೇ ರೀತಿ ಮೆಜೆಸ್ಟಿಕ್ನಿಂದ ಅತ್ತಿಬೆಲೆ ಈ ಹಿಂದೆ ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಆಲ್ರೆಡಿ ಜಾಸ್ತಿ ಇದೆ, ಅದು ಆಲ್ರೆಡಿ ಜಾಸ್ತಿ ಇದೆ ಅಂಥದ್ರಲ್ಲಿ ಈಗ ಮತ್ತೆ ಅದಕ್ಕಿಂತ ಜಾಸ್ತಿ ಆಗುತ್ತೆ ಅಂತ. ಮೆಜೆಸ್ಟಿಕ್ ಹಾರೋಹಳ್ಳಿ ಹಿಂದೆ ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಎಪ್ಪತ್ತೈದು ಪೈಸೆ ಆಗತ್ತೆ. ಹಾಗೇನೆ ಮೆಜೆಸ್ಟಿಕ್ನಿಂದ ಬನಶಂಕರಿ ಮೊದಲಿನ ದರ ಇಪ್ಪತ್ತು ರೂಪಾಯಿ ಇತ್ತು, ಇನ್ನು ಮುಂದೆ ಇಪ್ಪತ್ತ್ಮೂರು ರೂಪಾಯಿ ಆಗತ್ತೆ. ಮೆಜೆಸ್ಟಿಕ್ನಿಂದ airport two thirty five rupees ಇನ್ನೂರ ಮೂವತ್ತೈದು ಇತ್ತು, ಈಗ ಇನ್ನೂರ ಎಪ್ಪತ್ತಾಗತ್ತೆ. ನೋಡಿ, ಸಿಕ್ಕಾಪಟ್ಟೆ ಜಾಸ್ತಿ ಇದು, ಜನಸಾಮಾನ್ಯರಿಗೆ ಕಷ್ಟ ಆಗತ್ತೆ. ಕಷ್ಟ, ಅತಿ ಕಡಿಮೆ ದುಡಿಮೆ ಇರುವವರು ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಒಟ್ಟಿನಲ್ಲಿ ಸಾಕಷ್ಟು ಹೆಚ್ಚಳ ಆಗಿದೆ bus ticket ದರ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಇದು Bengaluru B M T C ದರ ನಾವು ಹೇಳಿದ್ದು. ಈಗ ಬೆಂಗಳೂರಿನಿಂದ ಹುಬ್ಬಳ್ಳಿ ಐನೂರ ಒಂದು ರೂಪಾಯಿ ಇತ್ತು, ಐನೂರ ಎಪ್ಪತ್ತಾರು ರೂಪಾಯಿ ಆಗತ್ತೆ. ನೋಡಿ, ಬೇರೆ ಬೇರೆ ಊರುಗಳಿಗೆ ಹೋಗೋರಿಗಂತೂ ಖಂಡಿತವಾಗ್ಲೂ ಇದು ಹೊರೆನೇ ಸರಿ ಬರೆನೇ ಸರಿ. ಆ ಬೆಂಗಳೂರಿನಿಂದ ಬೆಳಗಾವಿ ಆರ್ನೂರ ಮೂವತ್ತೊಂದು ರೂಪಾಯಿ ಇತ್ತು, ಈಗ ಏಳ್ನೂರ ಇಪ್ಪತ್ತೈದು ರೂಪಾಯಿ ಆಗತ್ತೆ. ಅದೇ ರೀತಿ ಬೇರೆ ಬೇರೆ ಊರುಗಳಿಗೆ ಹೋಗೋರಿಗೆ ಎಷ್ಟು ಹೊರೆ ಆಗತ್ತೆ ನೋಡಿ. ಇದು ಶೇಕಡ ಹದಿನೈದು ಪರ್ಸೆಂಟ್ ಅಂತಂದ್ರೆ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗೋರಿಗೆ ಎಷ್ಟೊಂದು ಜಾಸ್ತಿ ಆಗತ್ತೆ. ಕಲಬುರಗಿ, ಬೆಂಗಳೂರಿನಿಂದ ಕಲಬುರಗಿ ಹೋಗೋರಿಗೆ ಏಳ್ನೂರ ಆರು ರೂಪಾಯಿ ಇತ್ತು, ಎಂಟುನೂರ ಹನ್ನೊಂದು ರೂಪಾಯಿ ಆಗತ್ತೆ. ಆಲ್ಮೋಸ್ಟ್ ನೂರು ರೂಪಾಯಿ ಜಾಸ್ತಿ ಆಗತ್ತೆ. ಹಾಗೆಯೇ ಮೈಸೂರಿಗೆ ನೂರ ಎಂಬತ್ತೈದು ರೂಪಾಯಿ ಇತ್ತು, ಇನ್ನೂರ ಹದಿಮೂರು ರೂಪಾಯಿ ಆಗತ್ತೆ. ಎಷ್ಟೊಂದು ಜಾಸ್ತಿ ಆಯ್ತಲ್ವಾ ಇದು, ಖಂಡಿತವಾಗ್ಲೂ ತುಂಬಾನೇ ನಿರಾಶಾದಾಯಕ ಇದು ವಿಚಾರ. ಬೆಂಗಳೂರಿಂದ ಮಡಿಕೇರಿ ಮುನ್ನೂರ ಐವತ್ತೆಂಟು ರೂಪಾಯಿ ಇತ್ತು, ಈಗ ನಾನೂರ ಹನ್ನೊಂದು ರೂಪಾಯಿ ಆಗತ್ತೆ. ಹಾಗೆಯೇ ಬೆಂಗಳೂರಿನಿಂದ ಚಿಕ್ಕಮಗಳೂರು ಮೊದಲಿನ ದರ ಇನ್ನೂರ ಎಂಬತ್ತೈದು ರೂಪಾಯಿ ಇತ್ತು, ಈಗ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಆಗತ್ತೆ. ಜನಸಾಮಾನ್ಯರು ಓಡಾಡುವಂತಹ K S R T C bus ದರ ಇದು. ಹಾಸನಕ್ಕೆ ಹೋಗೋದಾದ್ರೆ ಬೆಂಗಳೂರಿನಿಂದ ಇನ್ನೂರ ನಲವತ್ತಾರು ರೂಪಾಯಿ ಇತ್ತು, ಈಗ ಇನ್ನೂರ ಎಂಬತ್ತೆರಡು ರೂಪಾಯಿ ಆಗತ್ತೆ. ಸೊ ಬೆಂಗಳೂರಿನಿಂದ ಮಂಗಳೂರು ಸದ್ಯದ ದರ ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಇದೆ, ಹೊಸ ದರ ನಾನೂರ ಎಪ್ಪತ್ತೇಳು ರೂಪಾಯಿ ಆಗತ್ತೆ. ನೋಡಿ, ಹೆಚ್ಚುವರಿ ಹಣ ಇಟ್ಕೊಂಡು ಬರಬೇಕು ನೀವೇನಾದರೂ ಇಷ್ಟೇ ಟಿಕೆಟ್ಗೆ ಅಂತ ಇಟ್ಕೊಂಡು ಬಂದರೆ ಅಷ್ಟೇ ಕತೆ. ಬೆಂಗಳೂರಿನಿಂದ ರಾಯಚೂರು ಐನೂರ ಐವತ್ತಾರು ರೂಪಾಯಿ, ಈಗ ಆರುನೂರ ಮೂವತ್ತೊಂಬತ್ತು ರೂಪಾಯಿ ಆಗತ್ತೆ ಟಿಕೆಟ್ ದರ. ಬಳ್ಳಾರಿಗೆ ಹೋಗೋದಾದ್ರೆ ಮುನ್ನೂರ ಎಪ್ಪತ್ತಾರು ರೂಪಾಯಿ ಇತ್ತು, ಈಗ ನಾನೂರ ಮೂವತ್ತೆರಡು ರೂಪಾಯಿ ಆಗತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ವೀರೇಶ್, ಎಷ್ಟು ಜಾಸ್ತಿ ರೀ ಅದು ಟಿಕೆಟ್ ರೇಟು? ಕೆಲವೊಂದು ಊರುಗಳಿಗಂತೂ ಆಲ್ಮೋಸ್ಟ್ ಎಪ್ಪತ್ತೈದರಿಂದ ನೂರು ರೂಪಾಯಿವರೆಗೂ ಜಾಸ್ತಿ ಆಗತ್ತೆ ಅಂತ. ಆಲ್ರೆಡಿ ನಮ್ಮಲ್ಲಿ ಈ ನಾಲ್ಕು K S R T C ಕಾರ್ಪೊರೇಷನ್ಗಳ ದರ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಜಾಸ್ತಿನೇ ಇದೆ. ಅಂಥದ್ರಲ್ಲಿ ಇಷ್ಟೊಂದು ಕಾಸ್ಟ್ಲಿ ಮಾಡಿಬಿಟ್ರೆ ಹೆಂಗೆ ಅಂತ ಜನಸಾಮಾನ್ಯರ ಅಭಿಪ್ರಾಯ ಏನಿದೆ ಇದಕ್ಕೆ? ವೀರೇಶ್, ನಿಮ್ಮ ಹತ್ರ ಏನು ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಯಿಂದ ಈ ಒಂದು ದರ ಏರಿಕೆ ಆಗಿದೆ ಎಂಬುದು ಒಂದ್ ಕಡೆ ಜನಸಾಮಾನ್ಯರು ಮಾತಾಡಿಕೊಳ್ತಿದ್ದಾರೆ. ನಮಗೆ ಗ್ಯಾರಂಟಿ ಯೋಜನೆ ಬೇಕಾಗಿಲ್ಲ, ನೀವು ಪ್ರತಿಯೊಂದು ದರ ಏರಿಕೆ ಮಾಡ್ತಿದ್ರೆ. ಒಂದ್ ಕಡೆ ಬಸ್ ದರ, ಹಾಲಿನ ದರ, ನೀರಿನ ದರ ಪ್ರತಿಯೊಂದು ಕಾಸ್ಟ್ಲಿ ಆಗ್ತಿದೆ. ನಮಗೆ ಅಂದ್ರೆ ಬದುಕೋಕ್ಕಾಗ್ತಿಲ್ಲ, ಆ ಪರಿ ಆಗಿದೆ. ನೀವು ಇದೇ ಗ್ಯಾರಂಟಿಯನ್ನ ಸ್ಕೂಲ್ಗೆ, ಹಾಸ್ಪಿಟ್ಲ್ಗೆ ಕೊಡಿ ಅಂತ ಒಂದ್ ಕಡೆ ಒತ್ತಾಯ ಮಾಡ್ತಿದ್ದಾರೆ. ಅಲ್ಲದೆ ಈಗ ಹದಿನೈದು ಪರ್ಸೆಂಟ್ ಏರಿಕೆ ಸರಿಯಲ್ಲ. ಒಂದ್ ಕಡೆ ಮೂರು ಪರ್ಸೆಂಟ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಕೆಲವೊಬ್ರು ಹೇಳ್ತಿದ್ದಾರೆ, ಕೆಲವೊಬ್ರು ಐದು ಪರ್ಸೆಂಟ್ ಮಾಡಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ಏಕಾಏಕಿ ಹದಿನೈದು ಪರ್ಸೆಂಟ್ ಮಾಡಿದ್ದು ಸರಿಯಲ್ಲ. ಅಂದ್ರೆ ನೂರು ರೂಪಾಯಿ ಇದ್ರೆ ಟಿಕೆಟು ನೂರ ಹದಿನೈದು ರೂಪಾಯಿ ಆಗುತ್ತೆ, ಇನ್ನೂರು ರೂಪಾಯಿ ಟಿಕೆಟ್ ಇದ್ರೆ ಇನ್ನೂರದ ಮೂವತ್ತಾಗುತ್ತೆ. ಈಗ ನೂರು ರೂಪಾಯಿ ನೂರು ರೂಪಾಯಿ ಇದ್ರೆ ಟಿಕೆಟ್ ನೂರ ಹದಿನೈದು, ಹೀಗೆ ಸಾಕಷ್ಟು ದರ ಏರಿಕೆ ಆಗಿದೆ. ಹೀಗಾಗಿ ಜನಸಾಮಾನ್ಯರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ಇವರು ಪ್ರತಿ ಬಾರಿ ಗ್ಯಾರಂಟಿ ಯೋಜನೆ ಅಂತ ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಕೊಟ್ಟಿವಿ ಅಂತ ಹೇಳ್ತಾರೆ, ಫ್ರೀ ಬಸ್ ಬಿಟ್ಟು ಅಂತ ಹೇಳ್ತಾರೆ. ಬಟ್ ಇದೀಗ ನಮ್ಮ ಯಜಮಾನರ ಜೊತೆ ಈಗ ಎಕ್ಸ್ಟ್ರಾ ಅಮೌಂಟ್ ತೆಗೆದುಕೊಡ್ತಿದ್ದಾರೆ ಎಂಬುದು ಒಂದ್ ಕಡೆ ಆಕ್ರೋಶ, ಮಹಿಳಾ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಹೀಗಾಗಿ ಸರ್ಕಾರ ಚಿಂತನೆ ಮಾಡಬೇಕು, ಈ ಒಂದು ಹದಿನೈದು ಪರ್ಸೆಂಟ್ ದರವನ್ನ ವಾಪಸ್ ಪಡೆದುಕೊಳ್ಬೇಕು. ಮತ್ತೊಂದ್ ಕಡೆ ನೀರಿನ ದರ, ಇದೇ ಮಂತಲ್ಲಿ ನೀರಿನ ದರ ಏರಿಕೆ ಆಗುತ್ತೆ, ಮತ್ತೊಂದ್ ಕಡೆ ಹಾಲಿನ ದರ ಏರಿಕೆ ಆಗುತ್ತೆ. ಹಿಂಗಾದ್ರೆ ಬದುಕೋದು ಹೇಗೆ ಸ್ವಾಮಿ ಅಂತ ಅನ್ಕೊಂಡೆ ಪ್ರಶ್ನೆ ಮಾಡ್ತಿದ್ರೆ. ಯಾಕಂದ್ರೆ ಮಕ್ಕಳ ಫೀಸ್ ದರ ಜಾಸ್ತಿ ಆಗಿದೆ, ಒಂದ್ ಕಡೆ ಬದುಕೋಕೆ ಸಾಕಾಗ್ತಿಲ್ಲ, ಮತ್ತೊಂದ್ ಕಡೆ ನಮ್ಗೆ ಕಡಿಮೆ ಸಂಬಳ ಇದೆ, ಏನ್ ಮಾಡೋದು? ಹತ್ತು ಸಾವಿರ ಸಂಬಳ ಇದ್ರೆ ಮನೆಯಲ್ಲಿ ಮೇಂಟೈನ್ ಮಾಡೋದು ಹೇಗೆ, ಸ್ಕೂಲ್ ಫೀಸ್ ಕಟ್ಟೋದು ಹೇಗೆ, ಹಾಲು ತರೋದು ಹೇಗೆ? ಯಾಕಂದ್ರೆ ಇವು ದಿನ ಬಳಕೆ ವಸ್ತುಗಳು. ಒಂದ್ ಕಡೆ ಬಸ್ಸಲ್ಲಿ ದಿನ ಹೋಗ್ಬೇಕಾಗತ್ತೆ, ನೀರ್ ತರಬೇಕಾಗತ್ತೆ, ಹಾಲು ತರಬೇಕಾಗತ್ತೆ. ಇಂಥವಕ್ಕೆ ದರ ಏರಿಕೆ ಮಾಡೋದು ಸರಿಯಲ್ಲ ಎಂಬುದು ಜನಸಾಮಾನ್ಯರ ಆಕ್ರೋಶ ಆಗಿದೆ. ಶ್ರೀಲಕ್ಷ್ಮಿ.
ರೈಟ್ ವೀರೇಶ್, ಡೀಟೇಲ್ಸ್ಗಾಗಿ. ಅಂತ ಮೊದಲಿಗೆ B M T C ನೋಡ್ಬಿಡೋಣ, ಮೊದಲು ಎಷ್ಟಿತ್ತು ಆಮೇಲೆ ಎಷ್ಟಾಗುತ್ತೆ ಅನ್ನುವಂಥದ್ದು. ಮೆಜೆಸ್ಟಿಕ್ನಿಂದ ಜಯನಗರ ಮೊದಲು ಇಪ್ಪತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತ್ಮೂರು ರೂಪಾಯಿ ಆಗತ್ತೆ. ಸೊ ಸುಮ್ಮನೆ ಮೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಮೆಜೆಸ್ಟಿಕ್ನಿಂದ ಸರ್ಜಾಪುರ ಹಿಂದೆ ಪರಿಷ್ಕೃತ ದರ ಇಪ್ಪತ್ತ್ಮೂರು ರೂಪಾಯಿ ಇತ್ತು, ಈಗ ಹೊಸ ದರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಅದೇ ರೀತಿ ಮೆಜೆಸ್ಟಿಕ್ನಿಂದ ಅತ್ತಿಬೆಲೆ ಈ ಹಿಂದೆ ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಆಲ್ರೆಡಿ ಜಾಸ್ತಿ ಇದೆ, ಅದು ಆಲ್ರೆಡಿ ಜಾಸ್ತಿ ಇದೆ ಅಂಥದ್ರಲ್ಲಿ ಈಗ ಮತ್ತೆ ಅದಕ್ಕಿಂತ ಜಾಸ್ತಿ ಆಗುತ್ತೆ ಅಂತ. ಮೆಜೆಸ್ಟಿಕ್ ಹಾರೋಹಳ್ಳಿ ಹಿಂದೆ ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಎಪ್ಪತ್ತೈದು ಪೈಸೆ ಆಗತ್ತೆ. ಹಾಗೇನೆ ಮೆಜೆಸ್ಟಿಕ್ನಿಂದ ಬನಶಂಕರಿ ಮೊದಲಿನ ದರ ಇಪ್ಪತ್ತು ರೂಪಾಯಿ ಇತ್ತು, ಇನ್ನು ಮುಂದೆ ಇಪ್ಪತ್ತ್ಮೂರು ರೂಪಾಯಿ ಆಗತ್ತೆ. ಮೆಜೆಸ್ಟಿಕ್ನಿಂದ airport two thirty five rupees ಇನ್ನೂರ ಮೂವತ್ತೈದು ಇತ್ತು, ಈಗ ಇನ್ನೂರ ಎಪ್ಪತ್ತಾಗತ್ತೆ. ನೋಡಿ, ಸಿಕ್ಕಾಪಟ್ಟೆ ಜಾಸ್ತಿ ಇದು, ಜನಸಾಮಾನ್ಯರಿಗೆ ಕಷ್ಟ ಆಗತ್ತೆ. ಕಷ್ಟ, ಅತಿ ಕಡಿಮೆ ದುಡಿಮೆ ಇರುವವರು ಏನು ಮಾಡಬೇಕು ಅನ್ನೋಂಥ ಪ್ರಶ್ನೆ ಬರುತ್ತೆ. ಒಟ್ಟಿನಲ್ಲಿ ಸಾಕಷ್ಟು ಹೆಚ್ಚಳ ಆಗಿದೆ bus ticket ದರ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಇದು Bengaluru B M T C ದರ ನಾವು ಹೇಳಿದ್ದು. ಈಗ ಬೆಂಗಳೂರಿನಿಂದ ಹುಬ್ಬಳ್ಳಿ ಐನೂರ ಒಂದು ರೂಪಾಯಿ ಇತ್ತು, ಐನೂರ ಎಪ್ಪತ್ತಾರು ರೂಪಾಯಿ ಆಗತ್ತೆ. ನೋಡಿ, ಬೇರೆ ಬೇರೆ ಊರುಗಳಿಗೆ ಹೋಗೋರಿಗಂತೂ ಖಂಡಿತವಾಗ್ಲೂ ಇದು ಹೊರೆನೇ ಸರಿ, ಬರೆನೇ ಸರಿ. ಆ ಬೆಂಗಳೂರಿನಿಂದ ಬೆಳಗಾವಿ ಆರ್ನೂರ ಮೂವತ್ತೊಂದು ರೂಪಾಯಿ ಇತ್ತು, ಈಗ ಏಳ್ನೂರ ಇಪ್ಪತ್ತೈದು ರೂಪಾಯಿ ಆಗತ್ತೆ. ಅದೇ ರೀತಿ ಬೇರೆ ಬೇರೆ ಊರುಗಳಿಗೆ ಹೋಗೋರಿಗೆ ಎಷ್ಟು ಹೊರೆ ಆಗತ್ತೆ ನೋಡಿ ಇದು.
ಶೇಕಡ ಹದಿನೈದು ಪರ್ಸೆಂಟ್ ಅಂತಂದ್ರೆ ಒಂದೂರಿಂದ ಮತ್ತೊಂದೂರಿಗೆ ಹೋಗೋರಿಗೆ ಎಷ್ಟೊಂದು ಜಾಸ್ತಿ ಆಗತ್ತೆ. ಕಲಬುರಗಿ, ಬೆಂಗಳೂರಿನಿಂದ ಕಲಬುರಗಿ ಹೋಗೋರಿಗೆ ಏಳ್ನೂರ ಆರು ರೂಪಾಯಿ ಇತ್ತು, ಎಂಟುನೂರ ಹನ್ನೊಂದು ರೂಪಾಯಿ ಆಗತ್ತೆ. ಆಲ್ಮೋಸ್ಟ್ ನೂರು ರೂಪಾಯಿ ಜಾಸ್ತಿ ಆಗತ್ತೆ. ಹಾಗೆಯೇ ಮೈಸೂರಿಗೆ ನೂರ ಎಂಬತ್ತೈದು ರೂಪಾಯಿ ಇತ್ತು, ಇನ್ನೂರ ಹದಿಮೂರು ರೂಪಾಯಿ ಆಗತ್ತೆ. ಎಷ್ಟೊಂದು ಜಾಸ್ತಿ ಆಯ್ತಲ್ವಾ ಇದು? ಖಂಡಿತವಾಗ್ಲೂ ತುಂಬಾನೇ ನಿರಾಶಾದಾಯಕ ಇದು ವಿಚಾರ. ಬೆಂಗಳೂರಿನಿಂದ ಮಡಿಕೇರಿ ಮುನ್ನೂರ ಐವತ್ತೆಂಟು ರೂಪಾಯಿ ಇತ್ತು, ಈಗ ನಾನೂರ ಹನ್ನೊಂದು ರೂಪಾಯಿ ಆಗತ್ತೆ. ಹಾಗೆಯೇ ಬೆಂಗಳೂರಿನಿಂದ ಚಿಕ್ಕಮಗಳೂರು ಮೊದಲಿನ ದರ ಇನ್ನೂರ ಎಂಬತ್ತೈದು ರೂಪಾಯಿ ಇತ್ತು, ಈಗ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಆಗತ್ತೆ. ಜನಸಾಮಾನ್ಯರು ಓಡಾಡುವಂತಹ K S R T C bus ದರ ಇದು. ಹಾಸನಕ್ಕೆ ಹೋಗೋದಾದ್ರೆ ಬೆಂಗಳೂರಿನಿಂದ ಇನ್ನೂರ ನಲವತ್ತಾರು ರೂಪಾಯಿ ಇತ್ತು, ಈಗ ಇನ್ನೂರ ಎಂಬತ್ತೆರಡು ರೂಪಾಯಿ ಆಗತ್ತೆ. ಸೊ ಬೆಂಗಳೂರಿನಿಂದ ಮಂಗಳೂರು ಸದ್ಯದ ದರ ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಇದೆ, ಹೊಸ ದರ ನಾನೂರ ಎಪ್ಪತ್ತೇಳು ರೂಪಾಯಿ ಆಗತ್ತೆ. ನೋಡಿ, ಹೆಚ್ಚುವರಿ ಹಣ ಇಟ್ಕೊಂಡು ಬರಬೇಕು ನೀವೇನಾದರೂ ಇಷ್ಟೇ ಟಿಕೆಟ್ಗೆ ಅಂತ ಇಟ್ಕೊಂಡು ಬಂದರೆ ಅಷ್ಟೇ ಕತೆ. ಬೆಂಗಳೂರಿನಿಂದ ರಾಯಚೂರು ಐನೂರ ಐವತ್ತಾರು ರೂಪಾಯಿ, ಈಗ ಆರುನೂರ ಮೂವತ್ತೊಂಬತ್ತು ರೂಪಾಯಿ ಆಗತ್ತೆ ಟಿಕೆಟ್ ದರ. ಬಳ್ಳಾರಿಗೆ ಹೋಗೋದಾದ್ರೆ ಮುನ್ನೂರ ಎಪ್ಪತ್ತಾರು ರೂಪಾಯಿ ಇತ್ತು, ಈಗ ನಾನೂರ ಮೂವತ್ತೆರಡು ರೂಪಾಯಿ ಆಗತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ವೀರೇಶ್, ಎಷ್ಟು ಜಾಸ್ತಿ ರೀ ಅದು ಟಿಕೆಟ್ ರೇಟು? ಕೆಲವೊಂದು ಊರುಗಳಿಗಂತೂ ಆಲ್ಮೋಸ್ಟ್ ಎಪ್ಪತ್ತೈದರಿಂದ ನೂರು ರೂಪಾಯಿವರೆಗೂ ಜಾಸ್ತಿ ಆಗತ್ತೆ ಅಂತ. ಆಲ್ರೆಡಿ ನಮ್ಮಲ್ಲಿ ಈ ನಾಲ್ಕು K S R T C ಕಾರ್ಪೊರೇಷನ್ಗಳ ದರ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಜಾಸ್ತಿನೇ ಇದೆ. ಅಂಥದ್ರಲ್ಲಿ ಇಷ್ಟೊಂದು ಕಾಸ್ಟ್ಲಿ ಮಾಡಿಬಿಟ್ರೆ ಹೆಂಗೆ ಅಂತ ಜನಸಾಮಾನ್ಯರ ಅಭಿಪ್ರಾಯ ಏನಿದೆ ಇದಕ್ಕೆ? ವೀರೇಶ್, ನಿಮ್ಮ ಹತ್ರ ಏನು ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಯಿಂದ ಈ ಒಂದು ದರ ಏರಿಕೆ ಆಗಿದೆ ಎಂಬುದು ಒಂದ್ ಕಡೆ ಜನಸಾಮಾನ್ಯರು ಮಾತಾಡಿಕೊಳ್ತಿದ್ದಾರೆ. ನಮಗೆ ಗ್ಯಾರಂಟಿ ಯೋಜನೆ ಬೇಕಾಗಿಲ್ಲ, ನೀವು ಪ್ರತಿಯೊಂದು ದರ ಏರಿಕೆ ಮಾಡ್ತಿದ್ರೆ. ಒಂದ್ ಕಡೆ ಬಸ್ ದರ, ಹಾಲಿನ ದರ, ನೀರಿನ ದರ ಪ್ರತಿಯೊಂದು ಕಾಸ್ಟ್ಲಿ ಆಗ್ತಿದೆ. ನಮಗೆ ಅಂದ್ರೆ ಬದುಕೋಕ್ಕಾಗ್ತಿಲ್ಲ, ಆ ಪರಿ ಆಗಿದೆ. ನೀವು ಇದೇ ಗ್ಯಾರಂಟಿಯನ್ನ ಸ್ಕೂಲಿಗೆ, ಹಾಸ್ಪಿಟ್ಲ್ಗೆ ಕೊಡಿ ಅಂತ ನಮ್ಮ ಕಡೆ ಒತ್ತಾಯ ಮಾಡ್ತಿದ್ದಾರೆ. ಅಲ್ಲದೆ ಈಗ ಹದಿನೈದು ಪರ್ಸೆಂಟ್ ಏರಿಕೆ ಸರಿಯಲ್ಲ. ಒಂದ್ ಕಡೆ ಮೂರು ಪರ್ಸೆಂಟ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಕೆಲವೊಬ್ರು ಹೇಳ್ತಿದ್ದಾರೆ, ಕೆಲವೊಬ್ರು ಐದು ಪರ್ಸೆಂಟ್ ಮಾಡಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ಏಕಾಏಕಿ ಹದಿನೈದು ಪರ್ಸೆಂಟ್ ಮಾಡಿದ್ದು ಸರಿಯಲ್ಲ. ಅಂದ್ರೆ ನೂರು ರೂಪಾಯಿ ಇದ್ರೆ ಟಿಕೆಟು ನೂರ ಹದಿನೈದು ರೂಪಾಯಿ ಆಗುತ್ತೆ, ಇನ್ನೂರು ರೂಪಾಯಿ ಟಿಕೆಟ್ ಇದ್ರೆ ಇನ್ನೂರದ ಮೂವತ್ತಾಗುತ್ತೆ. ಈಗ ನೂರು ರೂಪಾಯಿ ನೂರು ರೂಪಾಯಿ ಇದ್ರೆ ಟಿಕೆಟ್ ನೂರ ಹದಿನೈದು. ಹೀಗೆ ಸಾಕಷ್ಟು ದರ ಏರಿಕೆ ಆಗಿದೆ. ಹೀಗಾಗಿ ಜನಸಾಮಾನ್ಯರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ಇವರು ಪ್ರತಿ ಬಾರಿ ಗ್ಯಾರಂಟಿ ಯೋಜನೆ ಅಂತ ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಕೊಟ್ಟಿವಿ ಅಂತ ಹೇಳ್ತಾರೆ.